ಕವನವನ್ನು ವಾಚನ ಮಾಡಿದಂತಹ ಶ್ರೀಮತಿ ಎಚ್ ಸಿ ಸುಮಾ ಅವರಿಗೆ ಧನ್ಯವಾದಗಳು.
Thank you ಎಲ್ರಿಗೂ.
ಮುಂದಿನ ಕವಿ ಶ್ರೀ ಧರಗುಣಿ ಮಂಜುನಾಥ್ ಅವರು.
ವೇದಿಕೆ ಮೇಲಿರ್ತಕ್ಕಂತಹ ಎಲ್ಲ ನೆಚ್ಚಿನ ಗಣ್ಯರೇ ಹಾಗೂ ಈ ಒಂದು ಕವಿಗೋಷ್ಠಿಯಲ್ಲಿ ಬಂದು ಭಾಗವಹಿಸಿರ್ತಕ್ಕಂಥ ಎಲ್ಲ ನೆಚ್ಚಿನ ಕನ್ನಡ ಅಭಿಮಾನಿಗಳೇ, ಈಗಾಗಲೇ ಕವಿಗೋಷ್ಠಿಯ ಮೊದಲೇ ಕವಿಗಳಿಗೆ ಒಂದು ನುಡಿ ಮಾತನ್ನು ಹೇಳ್ತಾ ಹಿರೇಮಗಳೂರು ರಾಮಚಂದ್ರ ಅವರು ಹೇಳ್ತಾ ಬಂದರು. ಈ ಕವನ ಕೇವಲ ತೋಚಿದ್ದನ್ನು ಗೀಚದಲ್ಲ, ಈ ಸಮಾಜದ ಅಂಕು ಡೊಂಕುಗಳನ್ನು ತಿದ್ದುವಂಥ ಕೆಲಸವನ್ನು ನಾವು ಮಾಡಬೇಕಾಗಿದೆ. ಆ ನಿಟ್ಟಿನಲ್ಲಿ ಯೋಚಿಸ್ತಾ ನಾನು ಹಲವಾರು ಕವನ, ಒಂದು ನೂರಾರು ಕವನ ಚುಟುಕುಗಳನ್ನು ಬರೆದಿರ್ಬೋದು. ಅದರಲ್ಲಾಗಿ ಕೆಲವಷ್ಟೇ ನಿಮ್ಮನ್ನು ನಿಮ್ಮ ಮುಂದೆ ಹೇಳಲಿಕ್ಕೆ ಬಯಸ್ತೇನೆ. ಮೊದಲನೇದಾಗಿ ನಾನು ಪರಿಚಯವನ್ನು ಮಾಡ್ಕೊಳ್ತೀನಿ. ನನ್ನ ಹೆಸರು ಮಂಜುನಾಥ್ ಅಂತ ಹೇಳ್ಬಿಟ್ಟು, ನನ್ನ ಗ್ರಾಮ ದರಗುಣಿ. ಹಾಗೆಯೇ ನಾನು ಇಂಗ್ಲೀಷ್ ಟೀಚರಾಗಿ ಶ್ರೀ ಭಾನುಪ್ರಕಾಶ್ ಪ್ರೌಢಶಾಲೆಯಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. ಇದೀಗ ನಾನು ವಾಸ್ತವಿಕವಾಗಿ ಬರೆದಿರ್ತಕ್ಕಂಥ ಕೆಲವು ಕವನಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ತಮಗೆಲ್ಲ ಗೊತ್ತಿದೆ, ಪ್ರತಿಯೊಬ್ಬ ಮನುಷ್ಯನೂ ಕೂಡ ಎಲ್ಲ ವಿಚಾರದಲ್ಲೂ ಪ್ರತಿಭಟಿಸಲೇಬೇಕು. ಒಬ್ಬ ಹೋರಾಟಗಾರ ಪ್ರತಿಭಟಿಸ್ತಾನೆ, ಒಂದು ಪಕ್ಷಿ ಪ್ರತಿಭಟಿಸುತ್ತೆ. ಅದೆಲ್ಲ ಯಾಕೆ? ಈ ಸಮಾಜ, ಈ ದೇಶ, ಈ ಭೂಮಿ ತನ್ನಲ್ಲದನ್ನ, ವಿಕೋಪಗಳನ್ನು ತೋರಿಸ್ಲಿಕ್ಕೆ ಪ್ರಕೃತಿ ಕೂಡ ಪ್ರತಿಭಟಿಸುತ್ತೆ. ಹಾಗೆ ಒಬ್ಬ ಹೋರಾಟಗಾರನ ಪ್ರತಿಭಟನೆ ಕುರಿತು ಅವನ ಅಳುವುಗಳು ಹೇಗಿರುತ್ತೆ ಅನ್ನೋದನ್ನ ಬರೆದಿದ್ದೀನಿ, ಅದನ್ನ ಹೇಳ್ತಾ ಇದ್ದೀನಿ. ಅನ್ನ ನೀರು ಬಿಟ್ಟವರು ಸಂಘವ ಕಟ್ಟಿದವರು, ಹೆಂಡತಿ ಮಕ್ಕಳ ತೊರೆದು ಊರು ಬಿಟ್ಟವರು, ಹೆಂಡತಿ ಮಕ್ಕಳ ಬಿಟ್ಟು ಊರು ತೊರೆದವರು, ಸಂಘಕ್ಕಾಗಿ ಸಂಬಂಧಿಕರ ನೆಂಟಸ್ತಿಕೆಯನ್ನ ಕಳಕೊಂಡವರು, ಸಂಘಕ್ಕಾಗಿ ಸಂಬಂಧಿಕರ ನೆಂಟಸ್ತಿಕೆಯನ್ನ ಕಳಕೊಂಡವರು, ನ್ಯಾಯಕ್ಕಾಗಿ ಮಾನವನ್ನೇ ಮಾರಿಕೊಂಡವರು, ನ್ಯಾಯಕ್ಕಾಗಿ ಮಾನವನ್ನೇ ಮಾರಿಕೊಂಡವರು, ಊರೂರು ತಿರುಗಿ ಹೋರಾಟ ನಡೆಸಿದವರು, ಊರೂರು ತಿರುಗಿ ಹೋರಾಟ ನಡೆಸಿದವರು, ಸೂರಿಗಾಗಿ ಸಮರ ಸಾರಿರುವವರು, ಸೂರಿಗಾಗಿ ಸಮರ ಸಾರಿರುವವರು, ಗಂಜಿಗಾಗಿ ಗೌರವ ಕಳೆದುಕೊಂಡವರು, ಗಂಜಿಗಾಗಿ ಗೌರವ ಕಳೆದುಕೊಂಡವರು, ಭೂಮಿಗಾಗಿ ಬಾಯ್ ಬಾಯ್ ಬಡಿದುಕೊಂಡವರು, ಭೂಮಿಗಾಗಿ ಬಾಯ್ ಬಾಯ್ ಬಡಿದುಕೊಂಡವರು, ಸಮಾನತೆಗಾಗಿ ಸಾರಿ ಸಾರಿ ಕೂಗಿದವರು, ಸಮಾನತೆಗಾಗಿ ಸಾರಿ ಸಾರಿ ಕೂಗಿದವರು, ಸ್ಮಶಾನಕ್ಕಾಗಿ ಡಿ ಸಿ ಮುಂದೆ ಎಣ ಹೊತ್ತವರು, ಸ್ಮಶಾನಕ್ಕಾಗಿ ಡಿ ಸಿ ಮುಂದೆ ಎಣ ಹೊತ್ತವರು, ಓದಿಗಾಗಿ ವಿದ್ಯಾರ್ಥಿ ಸಂಘವ ಕಟ್ಟಿದವರು, ಓದಿಗಾಗಿ ವಿದ್ಯಾರ್ಥಿ ಸಂಘವ ಕಟ್ಟಿದವರು, ಹೆಣ್ಣಿನ ಮಾನಕ್ಕಾಗಿ ಮಹಿಳಾ ಸಂಘವ ಕಟ್ಟಿದವರು, ಓದಿ ಮಹಿಳಾ ಹೆಣ್ಣಿನ ಮಾನಕ್ಕಾಗಿ ಮಹಿಳಾ ಸಂಘವನ್ನ ಕಟ್ಟಿದವರು, ಇಷ್ಟೆಲ್ಲ ದುಡಿದ ಹೋರಾಟಗಾರರಿಗೆ ಕೊನೆದಾಗಿ ಹೇಳೋದೇನಂದ್ರೆ, ದುಡಿ ದುಡಿಯದಿದ್ದರೆ ಮನವೇ ನೂರಾರು ಪ್ರಶಸ್ತಿ ಕೊಟ್ಟರು, ಮುದುಡದಿರಿ ಮನವೇ ನೂರಾರು ಪ್ರಶಸ್ತಿಗಳನ್ನು ಕೊಟ್ಟರು, ಎದರದಿರಿ ಶೂರರೇ ನೂರಾರು ಸವಾಲುಗಳನ್ನು ಎದುರಿಸಿದರು, ಎದರದಿರಿ ಶೂರರೇ ನೂರಾರು ಸವಾಲುಗಳನ್ನು ಎದುರಿಸಿದರು. ಹೀಗೆ ಮತ್ತೊಂದು ಕವನ ಬರಿತಾ ಹೋಗ್ತಾ ಇದ್ದೇನೆ. ಏನಂದ್ರೆ, ಭಾರತ ತಮ್ಗೆಲ್ಲ ಗೊತ್ತಿರೋ ಹಾಗೆ ಚಂದ್ರಯಾನ ಮಾಡ್ತಾ ಭಾರತ ಗೆದ್ದಿತ್ತು ಅಂತೇಳಿ ಎಲ್ಲಾ ಮಾಧ್ಯಮದಲ್ಲೂ ಬಿತ್ತನೆ ಮಾಡ್ತಾ ಹೋಗ್ತಾರೆ.
ಸರ್, ದಯವಿಟ್ಟು ಕ್ಷಮಿಸಬೇಕು ಸರ್. ಸರ್, ದಯವಿಟ್ಟು ಕ್ಷಮಿಸಬೇಕು, ಸಮಯದ ಅಭಾವ ಇರೋದ್ರಿಂದ ಎಲ್ರಿಗೂ ಒಂದೇ ಕವನವನ್ನ ವಾಚಿಸ್ಲಿಕ್ಕೆ ಅವಕಾಶ ಇರೋದು.
ಲಾಸ್ಟ್ ಕೊನೆಯದಾಗಿ ಒಂದು ಕವನವನ್ನ ಹೇಳ್ತಾ ನನ್ನ ವಾಚನ ಮುಕ್ತಾಯ ಮಾಡ್ತೀನಿ.
ಜೊತೆಗೆ ಊಟದ ಸಮಯ ಆಗಿರೋದ್ರಿಂದ ಕೂಡ ಮುನ್ ಮುಂದಿನ ಕವಿಗಳಿಗೆ ಎಲ್ಲ ಖಾಲಿ ಆಗತ್ತೆ ಸೀಟ್ಗಳು.
ಖಂಡಿತ ಕೊನೆಯ ನನ್ನ
ಹಾಗಾಗಿ ದಯವಿಟ್ಟು ಬೇರೆಯವರಿಗೆ ಅವಕಾಶ ಮಾಡಿಕೊಡ್ಬೇಕು.
ಖಂಡಿತ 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 ಬಡವರ ಮನೆಗೆ ಬೆಳಕು ಬರಲೇ ಇಲ್ಲ, ಎಲ್ಲ ಕಷ್ಟಗಳು ನಶಿಸಲೇ ಇಲ್ಲ, ಆದರೂ ಕೂಡ ಭಾರತ ಗೆದ್ದೀತು. ಒಪ್ಪೊತ್ತಿನ ಕೂಳಿಗಾಗಿ ಬೆವರು ಸುರಿಸೋ ದಿನಗಳು ತಪ್ಪಲಿಲ್ಲ, ಆದರೂ ಕೂಡ ಭಾರತ ಗೆದ್ದಿತ್ತು. ಪಿ ಎಚ್ ಡಿ ಓದಿದ ನನ್ನ ತಮ್ಮ ಬೋಂಡಾ ಬಜ್ಜಿ ಟೀ ಮಾರೋದು ತಪ್ಪಲಿಲ್ಲ, ಆದರೂ ಭಾರತ ಗೆದ್ದೀತು. ಜಾತಿ ಜಾತಿ ಎಂದು ಹೊಡೆದಾಡುವ ಕೋತಿಗೆ ಪ್ರೀತಿ ಪಾಠ ಕಲಿಸಲೇ ಇಲ್ಲ, ಆದರೂ ಭಾರತ ಗೆದ್ದೀತು. ನಾನ್ ಮೇಲು ನೀನ್ ಮೇಲು ಅನ್ನೋದು ಮೌನವಾಗಲೇ ಇಲ್ಲ, ಆದರೂ ಭಾರತ ಗೆದ್ದೀತು. ಕೋಮುವಾದವ ಬಿತ್ತಿ ಹೊತ್ತಿ ಹುರಿಯೋ ಬೆಂಕಿ ತಣ್ಣಗಾಗಲಿಲ್ಲ, ಆದರೂ ಭಾರತ ಗೆದ್ದೀತು. ರೋಡು ಟಾರು ಕಾಣದ ಕಚೇರಿಗಳು ಸ್ವಚ್ಛ ಭಾರತ ಪಟ್ಟಿಗೆ ಸೇರಲೇ ಇಲ್ಲ, ಆದರೂ ಭಾರತ ಗೆದ್ದೀತು. ಚಂದ್ರನಲ್ಲಿಗೆ ಕಾಲಿಟ್ಟರೇನಂತೆ, ಚಂದ್ರನಲ್ಲಿಗೆ ಕಾಲಿಟ್ಟರೇನಂತೆ, ಕಾಲಿಟ್ಟಿರುವ ನನ್ನ ಭೂಮಿ ನನ್ನ ಸಮಾಜ ಬದಲಾಗದೇ ಇದ್ದಾಗ, ಕಾಲಿಟ್ಟಿರುವ ನನ್ನ ಭೂಮಿ ನನ್ನ ಸಮಾಜ ಬದಲಾದ ಬದಲಾಗಲೇ ಇದ್ದಾಗ. ಇದಿಷ್ಟು ವಾಸ್ತವಿಕವಾಗಿ ಬರೆದಿರ್ತಕ್ಕಂಥ ನನ್ನ ಕವನಗಳು. ಈ ಒಂದು ಸಮಯಕ್ಕಾಗಿ ಎಲ್ಲರಿಗೂ ಧನ್ಯವಾದ ಅರ್ಪಿಸ್ತೇನೆ.
ಕವನ ವಾಚನಕ್ಕಾಗಿ ಶ್ರೀ ಧರಗುಣಿ ಮಂಜುನಾಥ್ ಅವರಿಗೆ ಧನ್ಯವಾದಗಳು.
ಧನ್ಯವಾದ.
ಮುಂದಿನ ಕವಿಯಿತ್ರಿ ಶ್ರೀಮತಿ ದೇವಿಕಾ ಷಡಾಕ್ಷರಿ ಚಿಕ್ಕಮಗಳೂರಿನವರು.